ರಾಜ್ಯ ರಾಜಕೀಯದಲ್ಲಿ ನಿನ್ನೆಯಿಂದ ದಿಢೀರ್ ಬೆಳವಣಿಗೆ ಆಗಿದೆ. ನವೆಂಬರ್ ಕ್ರಾಂತಿಗೆ DK Shivakumar ಬೆಂಬಲಿತ ಶಾಸಕರು ಈಗ ಡೆಲ್ಲಿಗೆ ಹೋಗೋ ಮೂಲಕ ಕಿಡಿಯನ್ನ ಹೊತ್ತಿಸಿದ್ದಾರೆ. ಇದೀಗ ಸಿದ್ದರಾಮಯ್ಯ ಕನಕಪುರದ ಬಂಡೆ ನಡುವೆ ನಾನಾ ಅಥವಾ ನೀನಾ ಎಂಬ ಕದನ ಶುರುವಾಗಿದೆ.
ಸದಾಶಿವ ನಗರದಲ್ಲಿ ಸೂತ್ರಧಾರ, ದೆಹಲಿಯಲ್ಲಿ ಬೀಡು ಬಿಟ್ಟ ಪಾತ್ರಧಾರ. ರಾಜ್ಯ ರಾಜಕೀಯ ಚದುರಂಗದಾಟ ರಾಷ್ಟ್ರ ರಾಜಧಾನಿ ದೆಹಲಿಗೆ ಶಿಫ್ಟ್ ಆಗಿದೆ. DK Shivakumar ಹೇಗಾದ್ರೂ ಮಾಡಿ ಈ ಬಾರಿ ಸಿಎಂ ಮಾಡಲೇಬೇಕು ಅಂತ ಡಿಸಿಎಂ ಡಿಕೆಶಿ ಆಪ್ತರು ಟೊಂಕ ಕಟ್ಟಿ ನಿಂತಿದ್ದಾರೆ. ಈಗಾಗಲೇ ದೆಹಲಿಯಲ್ಲಿ ಟ್ರಬಲ್ ಶೂಟರ್ ಡಿಕೆ ಒಂದು ಟೀಮ್ ಹೈಕಮಾಂಡ್ ಕದ ತಟ್ಟಿದೆ. ನಮ್ಮ ನಾಯಕ ಡಿಕೆ ಶಿವಕುಮಾರ್ಗೆ ಪಟ್ಟಾಭಿಷೇಕ ಟಿ ಡಿ ರಾಜೇಗೌಡ ಇಂದು ಸುರ್ಜೇವಾಲಾ, ವೇಣುಗೋಪಾಲ್ರನ್ನ ಭೇಟಿಯಾಗಲಿದ್ದಾರೆ. ಶ್ರಮ ಭಕ್ತಿಯ ಬಾಂಬ್ ಸಿಡಿಸಿದ DK Shivakumar. ಫಲದ ಹೆಸರಲ್ಲಿ ಸಿಎಂ ಕುರ್ಚಿಗೆ ಡಿಸಿಎಂ ಡಿಮ್ಯಾಂಡ್. ಇದೊಂದು DK Shivakumar ಪೋಸ್ಟರ್. ನೇರವಾಗಿ ಹೈಕಮಾಂಡ್ಗೆ ಮಾಡಿದ ಕೆಲಸಕ್ಕೆ ಕೂಲಿ ಕೇಳಿದಂತಿದೆ. ಮೊನ್ನೆ ತ್ಯಾಗದ ಮಾತನಾಡಿ ಇಂದು ಫಲದ ಬೇಡಿಕೆ ಇಟ್ಟಿದ್ದಾರೆ. ಎಲ್ಲಿ ಶ್ರಮವಿರುತ್ತೋ ಅಲ್ಲಿ ಫಲ ಇದ್ದೇ ಇರುತ್ತೆ, ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ ಅಂತ ಪೋಸ್ಟ್ ಮಾಡಿದ್ದಾರೆ. ಪರೋಕ್ಷವಾಗಿ ಪಕ್ಷ ನಿಷ್ಠೆಗೆ ಫಲ ಬೇಡಿದ್ದಾರೆ.
ನಿನ್ನೆಯಿಂದ ದಿಢೀರ್ ಬೆಳವಣಿಗೆ ಆಗಿದೆ. ನವೆಂಬರ್ ಕ್ರಾಂತಿಗೆ DK Shivakumar ಬೆಂಬಲಿತ ಶಾಸಕರು ಈಗ ಡೆಲ್ಲಿಗೆ ಹೋಗೋ ಮೂಲಕ ಕಿಡಿಯನ್ನ ಹೊತ್ತಿಸಿದ್ದಾರೆ. ಇದೀಗ ಸಿದ್ದರಾಮಯ್ಯ ಕನಕಪುರದ ಬಂಡೆ ನಡುವೆ ನಾನಾ ಅಥವಾ ನೀನಾ ಎಂಬ ಕದನ ಶುರುವಾಗಿದೆ.
ಸದಾಶಿವ ನಗರದಲ್ಲಿ ಸೂತ್ರಧಾರ, ದೆಹಲಿಯಲ್ಲಿ ಬೀಡು ಬಿಟ್ಟ ಪಾತ್ರಧಾರ. ರಾಜ್ಯ ರಾಜಕೀಯ ಚದುರಂಗದಾಟ ರಾಷ್ಟ್ರ ರಾಜಧಾನಿ ದೆಹಲಿಗೆ ಶಿಫ್ಟ್ ಆಗಿದೆ. DK Shivakumar ಹೇಗಾದ್ರೂ ಮಾಡಿ ಈ ಬಾರಿ ಸಿಎಂ ಮಾಡಲೇಬೇಕು ಅಂತ ಡಿಸಿಎಂ ಡಿಕೆಶಿ ಆಪ್ತರು ಟೊಂಕ ಕಟ್ಟಿ ನಿಂತಿದ್ದಾರೆ. ಈಗಾಗಲೇ ದೆಹಲಿಯಲ್ಲಿ ಟ್ರಬಲ್ ಶೂಟರ್ ಡಿಕೆ ಒಂದು ಟೀಮ್ ಹೈಕಮಾಂಡ್ ಕದ ತಟ್ಟಿದೆ. ನಮ್ಮ ನಾಯಕ ಡಿಕೆ ಶಿವಕುಮಾರ್ಗೆ ಟಿಡಿ ರಾಜೇಗೌಡ ಇಂದು ಸುರ್ಜೇವಾಲಾ, ವೇಣುಗೋಪಾಲ್ರನ್ನ ಭೇಟಿಯಾಗಲಿದ್ದಾರೆ. ಶ್ರಮ ಭಕ್ತಿಯ ಬಾಂಬ್ ಸಿಡಿಸಿದ DK Shivakumar. ಫಲದ ಹೆಸರಲ್ಲಿ ಸಿಎಂ ಕುರ್ಚಿಗೆ ಡಿಸಿಎಂ ಡಿಮ್ಯಾಂಡ್.
ಇದೊಂದು DK Shivakumar ಪೋಸ್ಟರ್. ನೇರವಾಗಿ ಹೈಕಮಾಂಡ್ಗೆ ಮಾಡಿದ ಕೆಲಸಕ್ಕೆ ಕೂಲಿ ಕೇಳಿದಂತಿದೆ. ಮೊನ್ನೆ ತ್ಯಾಗದ ಮಾತನಾಡಿ ಇಂದು ಫಲದ ಬೇಡಿಕೆ ಇಟ್ಟಿದ್ದಾರೆ. ಎಲ್ಲಿ ಶ್ರಮವಿರುತ್ತೋ ಅಲ್ಲಿ ಫಲ ಇದ್ದೇ ಇರುತ್ತೆ, ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ ಅಂತ ಪೋಸ್ಟ್ ಮಾಡಿದ್ದಾರೆ. ಪರೋಕ್ಷವಾಗಿ ಪಕ್ಷ ನಿಷ್ಠೆಗೆ ಫಲ ಬೇಡಿದ್ದಾರೆ. Bureau report, Republic Kannada.
ರಾಜ್ಯ ರಾಜಕೀಯದಲ್ಲಿ ನಿನ್ನೆಯಿಂದ ದಿಢೀರ್ ಬೆಳವಣಿಗೆ ಆಗಿದೆ. ನವೆಂಬರ್ ಕ್ರಾಂತಿಗೆ DK Shivakumar ಬೆಂಬಲಿತ ಶಾಸಕರು ಈಗ ಡೆಲ್ಲಿಗೆ ಹೋಗೋ ಮೂಲಕ ಕಿಡಿಯನ್ನ ಹೊತ್ತಿಸಿದ್ದಾರೆ. ಇದೀಗ ಸಿದ್ದರಾಮಯ್ಯ ಕನಕಪುರದ ಬಂಡೆ ನಡುವೆ ನಾನಾ ಅಥವಾ ನೀನಾ ಎಂಬ ಕದನ ಶುರುವಾಗಿದೆ.
ಸದಾಶಿವ ನಗರದಲ್ಲಿ ಸೂತ್ರಧಾರ, ದೆಹಲಿಯಲ್ಲಿ ಬೀಡು ಬಿಟ್ಟ ಪಾತ್ರಧಾರ. ರಾಜ್ಯ ರಾಜಕೀಯ ಚದುರಂಗದಾಟ ರಾಷ್ಟ್ರ ರಾಜಧಾನಿ ದೆಹಲಿಗೆ ಶಿಫ್ಟ್ ಆಗಿದೆ. DK Shivakumar ಹೇಗಾದ್ರೂ ಮಾಡಿ ಈ ಬಾರಿ ಸಿಎಂ ಮಾಡಲೇಬೇಕು ಅಂತ ಡಿಸಿಎಂ ಡಿಕೆಶಿ ಆಪ್ತರು ಟೊಂಕ ಕಟ್ಟಿ ನಿಂತಿದ್ದಾರೆ. ಈಗಾಗಲೇ ದೆಹಲಿಯಲ್ಲಿ ಟ್ರಬಲ್ ಶೂಟರ್ ಡಿಕೆ ಒಂದು ಟೀಮ್ ಹೈಕಮಾಂಡ್ ಕದ ತಟ್ಟಿದೆ. ನಮ್ಮ ನಾಯಕ ಡಿಕೆ ಶಿವಕುಮಾರ್ಗೆ ರಂಗನಾಥ್, ಆನೇಕಲ್ ಶಾಸಕ ಶಿವಣ್ಣ, ನೆಲಮಂಗಲ ಶ್ರೀನಿವಾಸ, ಕುಡಚಿ ತಮ್ಮಣ್ಣನವರ್, ಶಾಸಕ ಟಿಡಿ ರಾಜೇಗೌಡ ಇಂದು ಸುರ್ಜೇವಾಲಾ, ವೇಣುಗೋಪಾಲ್ರನ್ನ ಭೇಟಿಯಾಗಲಿದ್ದಾರೆ. ಶ್ರಮ ಭಕ್ತಿಯ ಬಾಂಬ್ ಸಿಡಿಸಿದ DK Shivakumar. ಫಲದ ಹೆಸರಲ್ಲಿ ಸಿಎಂ ಕುರ್ಚಿಗೆ ಡಿಸಿಎಂ ಡಿಮ್ಯಾಂಡ್. ಇದೊಂದು DK Shivakumar ಪೋಸ್ಟರ್. ನೇರವಾಗಿ ಹೈಕಮಾಂಡ್ಗೆ ಮಾಡಿದ ಕೆಲಸಕ್ಕೆ ಕೂಲಿ ಕೇಳಿದಂತಿದೆ. ಮೊನ್ನೆ ತ್ಯಾಗದ ಮಾತನಾಡಿ ಇಂದು ಫಲದ ಬೇಡಿಕೆ ಇಟ್ಟಿದ್ದಾರೆ. ಎಲ್ಲಿ ಶ್ರಮವಿರುತ್ತೋ ಅಲ್ಲಿ ಫಲ ಇದ್ದೇ ಇರುತ್ತೆ, ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ ಅಂತ ಪೋಸ್ಟ್ ಮಾಡಿದ್ದಾರೆ. ಪರೋಕ್ಷವಾಗಿ ಪಕ್ಷ ನಿಷ್ಠೆಗೆ ಫಲ ಬೇಡಿದ್ದಾರೆ. Bureau report, Republic Kannada.